Hi everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇನ್ನು ನಾವು ಹೊರಟಿದ್ವಿ ನಮ್ಮ ಅಮ್ಮನ ಮನೆಗೆ. ಸೊ ದಾರಿನಲ್ಲಿ ಹೋಗ್ಬೇಕಾದ್ರೆ ಏನಾದ್ರೂ ತಿನ್ಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಸೀಬೆಕಾಯಿನ ತಗೊಂಡು ತಿನ್ಕೊಂಡು ಹೋಗಿದ್ದಾಯ್ತು. ಇನ್ನು ಅಮ್ಮನ ಮನೆಗೆ ರೀಚ್ ಆದ್ಮೇಲೆ ನಾವು ರೆಡಿಯಾಗಿ ಹೊರಟಿದ್ದು ನಮ್ಮ ಅಜ್ಜಿಯ ಮನೆಗೆ. ಆ, ತುಂಬಾ ಇಷ್ಟಪಟ್ಟು ಹೋಗ್ತೀವಿ, ನಮ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಲ್ಲಿಗೆ ಹೋಗಕ್ಕೆ. ಹಾಗೇನೆ ನಾನು ನಾನು ಚಿಕ್ಕದ್ರಿಂದನೂ ಅಲ್ಲೇ ಬೆಳ್ದಿರೋದ್ರಿಂದ ನನ್ಗಂತೂ ಆ, ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ನಮ್ಮ ಅವ್ವನ ಮನೇಲಿ ಹೋಗಿ ಒಂದಷ್ಟು ಸಮಯನ ಕಳೆಯೋದು. ಹಾಗಾಗಿ ನಾನು, ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡು ಮೂರು ಜನನು ಹೊರಟಿದ್ದಾಯ್ತು. ತುಂಬಾ ಖುಷಿಯಾಗಿ ಆ ಒಂದು ಸುತ್ತಮುತ್ತಲಿನ ವಾತಾವರಣ ಏನಿದೆ ಅದನ್ನ ಎಂಜಾಯ್ ಮಾಡ್ಕೊಂತ ನೋಡ್ಬೋದು ನೀವು. ನಾವು ದಾರಿನಲ್ಲಿ ಹೋಗ್ತಾ ಇದ್ರೆ ಆ ಕಡೆ ಈ ಕಡೆ ಫುಲ್ಲು ಕಾಡು, ಹಾಗೇನೆ ಆ, ಮರ ಗಿಡಗಳು, ಬೆಟ್ಟ ಗುಡ್ಡಗಳೇ ಕಾಣಿಸ್ತಿದೆ ಅಲ್ವಾ. ಸೊ ಹಂಗಾಗಿ ನಾವು ಈವ್ನಿಂಗ್ ಟೈಮ್ ಹೊರಟಿದ್ದು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ನಮ್ಗೆ. ನೋಡ್ಬೋದು ನೀವು ಈ ರೀತಿಯಾಗಿ. ಇನ್ನು ನಮ್ಮಮ್ಮನ ಮನೆಯಿಂದ ನಮ್ಮ ಅವ್ವನ ಮನೆಗೆ ಹೋಗ್ಬೇಕಾದ್ರೆ ನಾವ್ ಇನ್ನೊಂದು ವಿಶೇಷವಾದಂತಹ ಜಾಗನ ನೋಡ್ತೀವಿ. ಅದು ನಮ್ಮ ಮೇಲ್ಕೋಟೆ ಬೆಟ್ಟ. ನೋಡ್ಬೋದು ನೀವು. ಆ ಹೋಗ್ಬೇಕಾದ್ರೇನೆ ಇದು ಈ ರೀತಿಯಾಗಿ ನಮ್ಗೆ ಕಾಣಿಸುತ್ತೆ ಮೇಲ್ಕೋಟೆ ಬೆಟ್ಟ. ಹಾಗೇನೆ ಒಂದ್ ನಮಸ್ಕಾರನ ಹಾಕೊಂಡು ದೇವ್ರೇ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಂತ ನಾವು ಹಾಗೇನೆ ನಮ್ಮವ್ವನ ಮನೆಗೆ ಹೊರಟಿದ್ದಾಯ್ತು. ಆ, ಸುಮಾರು ನಾವು ಒಂದ್ ಹದಿನೆಂಟು ಕಿಲೋ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ನನ್ಗೆ ಎಕ್ಸಾಕ್ಟ್ ಆಗಿ ಇಷ್ಟೇ ಕಿಲೋಮೀಟರ್ ಅಂತ ಗೊತ್ತಿಲ್ಲ. ಅದಾದ್ಮೇಲೆ ನಮ್ಮ ಅವ್ವನೂರ್ಗೆ ಎಂಟರ್ ಆಗುವಂತಹ ರೋಡ್ ಇದು, ನೋಡ್ಬೋದು. ನಾನು ಸ್ಕೂಲ್ಗೆಲ್ಲ ಹೋಗ್ತಿದ್ನಲ್ಲ, ಅವಾಗೆಲ್ಲ ಇಲ್ಲೆಲ್ಲ ಸಾಕಷ್ಟು ಓಡಾಡಿದ್ದೀನಿ. ಒಂಥರ ಈ ಒಂದು ಜಾಗಕ್ಕೆ ಎಂಟರ್ ಆಗ್ತಿದಂಗೆ ಎಲ್ಲ ಮೆಮೊರೀಸುನು ರೀಕಾಲ್ ಆದಂಗೆ ಆಗುತ್ತೆ. ಎಲ್ಲಾನುನು ಇವಾಗ ನಾನು ಸೈಕಲ್ ಓಡ್ಕೊಂಡು ಹೋಗ್ತಿದ್ದೆ, ಮತ್ತೆ ನಡ್ಕೊಂಡು ಕೂಡ ಎಷ್ಟೊಂದ್ಸಲ ಓಡಾಡಿದ್ದೀನಿ. ಹಾಗಾಗಿ ನನ್ಗೆ ತುಂಬಾ ಒಂಥರ ಈ ಜಾಗಗಳೆಲ್ಲಾನು ನಾನ್ ಮಾತಾಡ್ತಾ ಇರ್ತೀನಿ. ಅಂದ್ರೆ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ, ಇಲ್ಲಿ ನೋಡಿ ನಾನು ಇಲ್ಲಿ ಓಡಾಡ್ತಿದ್ದೆ, ಈ ತರ ಬರ್ತಿದ್ದೆ, ಇಲ್ಲಿ ನನ್ಗಿಲ್ಲಿ ಭಯ ಆಗ್ತಿತ್ತು ಅಂತೆಲ್ಲ ಹೇಳ್ಕೊಂಡು ಮಾತಾಡ್ಕೊಂಡು ಹೊಟ್ಟಿದ್ದಾಯ್ತು. ಇನ್ನು ಊರಿಗೆ ಎಂಟ್ರೆನ್ಸ್ ಎಂಟರ್ ಆಗುವಂತಹ ಸಮಯ. ಎಂಟರ್ ಆಗ್ತಿದಂಗೆನೆ ಒಂದು ಕೆರೆನೂ ಇದೆ, ಒಂದು ಬಾವಿ ಕೂಡ ಇದೆ. ಹಾಗೇನೆ ಎಲ್ಲ ಊರಲ್ಲೂನು ಅರಳಿ ಕಟ್ಟೆ ಅಂತೂ ಕಂಪಲ್ಸರಿ ಆಗಿರುತ್ತಲ್ವಾ. ಆದ್ರೆ ಈ ಊರ್ನಲ್ಲಿ ಎರಡೆರಡು ಅರಳಿ ಮರ ಇದೆ. ಒಂದು ದೊಡ್ಡದು, ಅದೇ ತುಂಬಾ ವರ್ಷಗಳ ಹಿಂದಿನ ಮರ ಇದೆ. ಹಾಗೇನೆ ಇನ್ನೊಂದು ಚಿಕ್ಕದು, ಅದ್ರ ಪಕ್ಕದಲ್ಲೇನೆ ಇನ್ನೊಂದು ಬೇವಿನ ಮರ ಕೂಡ ಇದೆ. ಸೊ ಅದು ಒಂದ ಊರಿನಲ್ಲೂ ಇರುವಂತದ್ದಲ್ವಾ, ಹಾಗಾಗಿ ಈ ಊರಲ್ಲೂ ಕೂಡ ಇದೆ. ಇನ್ನು ನಮ್ಮ ಅವನು ಮನೆಗೆ ಹೋಗ್ಬೇಕು ಅಂದ್ರೆ ಇಲ್ಲಿಂದ ಅಪ್ಪತ್ಬೇಕು. ಅಯ್ಯೋ, ಇಲ್ಲೆಲ್ಲ ಎಷ್ಟು ಅಂದ್ರೆ ಎಷ್ಟೊಂದ್ ಭಯ ಆಗ್ತಿತ್ತು ಅಂದ್ರೆ ಇಲ್ಲೆಲ್ಲ ಸೈಕಲ್ ಹೊಡಿಬೇಕು ಅಂದ್ರೆ ಇದೇ ತರ ಆಗಿನಿಂದನೂ, ನಾನ್ ಚಿಕ್ಕವಳಿದ್ದಾಗಿಂದನೂ ಇದೇ ತರ ಇದೆ ಈ ರೋಡು, ಸ್ವಲ್ಪನೂ ಚೇಂಜ್ ಆಗಿಲ್ಲ, ಹಂಗೇನೆ ಇದೆ. ಅಪ್ಪು ಫುಲ್ ಹಪ್ಪತ್ಕೊಂಡು ಹೋದ್ರೆ ನಮ್ಮ ಅವ್ವನ್ ಮನೆ ಇದೇನೆ. ಇದೇ ನಮ್ಮ ಅವ್ವನ್ ಮನೆ. ಆದ್ರೆ ಮನೆಯಲ್ಲಿ ಯಾರು ಇರ್ಲಿಲ್ಲ, ಯಾಕಂದ್ರೆ ಸಂಜೆ ಟೈಮ್ ಹೋಗಿದ್ರಿಂದ ಇನ್ನು ಹಸುಗಳನ್ನೆಲ್ಲ ಇಟ್ಕೊಂಬರಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲಾರುನು ಮ ಹೊಲ್ದತ್ರ ಹೋಗಿದ್ರು. ಹಲ್ಸ್ನಣ್ ಕೂಡ ತಂದಿದ್ರು. ನಾವು ನೋಡ್ಕೊ ನೋಡ್ತಾ ಇದ್ವಿ, ಹಣ್ಣಾಗಿದ್ಯಾ ಹೆಂಗೆ ತಿನ್ಬೋದಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇದ್ವಿ. ಆಮೇಲೆ ಇನ್ನು ಆ, ಹಣ್ಣಾಗಿತ್ತು, ಆದ್ರೆ ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲಾರು ಬಂದ್ಮೇಲೆ ಸೊ ನಾನು ಟೆರೆಸ್ಗೆ ಹೋದೆ. ಟೆರೆಸ್ಗೆ ಹೋಗಿ ಒಂದ್ ಸಲ ಎಲ್ಲಾನು ಒಂದ್ ಕಡೆಯಿಂದ ನೋಡಿದ್ದಾಯ್ತು ಊರ್ನ. ನಮ್ ಜನಗಳಂತೂ ತುಂಬಾನೇ ಕಡಿಮೆ, ಅಂದ್ರೆ ಎಲ್ಲಾರುನು ಸಂಜೆ ಆಗಿತ್ತಲ್ವಾ, ಹಂಗಾಗಿ ಎಲ್ಲಾರುನು ಹೊಲ್ದತ್ರ ಇಂದ ಬರ ಬರ್ ಬಂದಿರ್ಲಿಲ್ಲ ಇನ್ನ. ಸೊ ಹಂಗಾಗಿ ಫುಲ್ ಖಾಲಿ ಖಾಲಿ ಇತ್ತು ಊರೇನೆ. ಯಾವಾಗ್ಲೂನು ಮ್ಯಾಕ್ಸಿಮಮ್ ಟೈಮ್ ಹಂಗೆ ಇರುತ್ತೆ, ಯಾಕಂದ್ರೆ ಇಲ್ಲಿ ಯಾರೂನು ಅಷ್ಟಾಗಿ ಮನೇಲೇನೆ ಇರೋದಿಲ್ಲ, ಎಲ್ಲಾರುನು ಅವ್ರವ್ರ ಕೆಲ್ಸಗಳನ್ನ ಹೊಲ್ದತ್ರ ಮಾಡಕ್ ಹೋಗ್ತಾರಲ್ವಾ, ಹಂಗಾಗಿ ಜನಗಳು ನಮ್ ಮನೆಯಲ್ಲಿ ಇರೋದು ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಇನ್ನು ನಾನು ಟೆರೆಸ್ಗೆ ಹೋಗಿ ಅಲ್ಲಿ ಅಲ್ಲಿಂದ ಹಾಗೇನೆ ಒಂದು ಸ್- ಒಂದ್ ರೌಂಡು ಊರಿನೆಲ್ಲ ನೋಡಿದ್ ನೋಡಿದ್ದಾಯ್ತು. ಅಷ್ಟ್ರಲ್ಲಿ ಮಗ್ ನನ್ ಮಗಳು ಆಟ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ಅವಳು ಎಲ್ಲೋದ್ರುನು ಅಷ್ಟೇ ಏನಾದ್ರೂ ಹುಡ್ಕೊಂಡು ಆಟ ಆಡಕ್ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಹ್ಮ್ ಅದಕ್ಕೇನೆ ಅವಳಿಗೆ ಇಲ್ಲಿರಕ್ ಇಷ್ಟ. ಆಕ್ಚುಲಿ ಹೊರಡ್ಬೇಕಾದ್ರೆ ಸಿಕ್ಕಾಪಟ್ಟೆನೆ ಹಠ ಮಾಡೋದ್ಲು, ಇಲ್ಲೇ ಇರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು. ಆ, ನಾನ್ ಬಿಡ್ಲಿಲ್ಲ, ಸುಮ್ನೆ ರಿಸ್ಕ್ ಆಗುತ್ತೆ, ಇವರೆಲ್ಲ ಜಾಸ್ತಿ ಹೊಲ್ದತ್ರ ಎಲ್ಲ ಹೋಗ್ತಾರಲ್ವಾ, ಸೊ ಇವಳದ್ ನೋಡ್ಕೊಳಕ್ ಇಲ್ಲೇ ಉಳ್ಕೋಬೇಕಾಗತ್ತೆ, ಅವ್ರ ಕೆಲ್ಸ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ದೆ, ನಾನ್ ಮತ್ತೆ ಅವಳನ್ನ ಕರ್ಕೊಂಡ್ ಬಂದಿದ್ದಾಯ್ತು. ನೋಡ್ತಿದ್ದೀರಲ್ವಾ, ಇದೇನೆ ಇಷ್ಟೇನೆ ಇದು ಊರಿರೋದು. ಎರಡು ಬೀದಿ ಇದೆ, ಹಾಗೇನೆ ಇದು ಒಂದು ಆ, ಈ ತರ ಅಪ್ಪಲ್ಲಿ ಇರುವಂತಹ ಅಂತ ಮನೆ ಇದು. ಇನ್ನು ಹಿಂದೆ ಎಲ್ಲಾನು ಸ್ವಲ್ಪದಷ್ಟು ಹೊಲ ಇದೆ, ಅದಾದ್ಮೇಲೆ ಫುಲ್ ಕಾಡಿದೆ. ಆ, ಇಲ್ಲಿಗೆಲ್ಲ ಆಮ್, ಆ, ಕಾಡು ಪ್ರಾಣಿಗಳೆಲ್ಲ ಬರ್ತವೆ. ನನ್ ಮಗಳು ಬೆಟ್ಟ ತೋರಿಸ್ತಾ ಇದ್ದಾಳೆ, ಮೇಲ್ಕೋಟೆ ಬೆಟ್ಟ ಅಂತ ನಾನು ಹೇಳಿದ್ನಲ್ವಾ. ಸೊ ಇಲ್ಲಿ ನಿಂತ್ಕೊಂಡ್ರೆ ಫುಲ್ ಕಾಣುತ್ತೆ. ಮೊದ್ಲು ಈ ಆರ್ ಸಿ ಸಿ ಏನಿರ್ಲಿಲ್ಲ, ಮಾಮೂಲಿ ಮನೆ ಇತ್ತು, ಹಂಚಿನ ಮನೆ, ತೊಟ್ಟಿ ಮನೆ ಇತ್ತು. ಅವಾಗ್ಲೂನು ಅಷ್ಟೇ, ಆ, ಕೆಳಗಡೆ ನಿಂತ್ಕೊಂಡ್ರೆ ಸಾಕು, ಎಷ್ಟು ಆ, ಹತ್ರ ಇದೆ, ಇಲ್ಲೇ ಇದೆ ಅನ್ನೋ ತರ ಕಾಣಿಸ್ತಿತ್ತು ಬೆಟ್ಟ. ಇವಾಗ ಸ್ವಲ್ಪ ಮರ ಗಿಡಗಳು ಹಾಗೇನೆ ಸ್ವಲ್ಪ ಮನೆ ಎಲ್ಲ ಕಟ್ಬಿಟ್ಟಿದ್ದಾರೆ, ಹಂಗಾಗಿ ಆ, ಸ್ವಲ್ಪ ಹ್ಮ್, ದೂರದಲ್ಲಿ ಕಾಣಿಸುತ್ತೆ. ಇನ್ನು ನಮ್ಮ ಚಿಕ್ಕಮ್ಮವ್ರ ಮನೆ ಕೂಡ ಇದೇ ಊರ್ನಲ್ಲಿರೋದು, ಹಂಗಾಗಿ ನಮ್ಮ ಚಿಕ್ಕಮ್ಮವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಆ, ನಾನು ಫಸ್ಟ್ ವಿಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ಇಲ್ಲೇನೆ. ಫಸ್ಟ್ ನನ್ನ ಫಸ್ಟ್ ಕುಕಿಂಗ್ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೆ ನಾನು. ಅವಾಗ ಸ್ವಲ್ಪ ಫ್ರೀ ಇದ್ದೆ. ಇವಾಗ ಸ್ವಲ್ಪ ಮನೆ ಕಟ್ತಾ ಇದ್ದೀವಿ, ಹಾಗೇನೆ ಬೆಂಗಳೂರಲ್ಲಿ ಕೆಲ್ಸಗಳಿರೋದ್ರಿಂದ ಹಾಗಾಗಿ ನಮ್ಗೆ ಸ್ವಲ್ಪ ಫ್ರೀ ಆಗ್ತಾ ಇಲ್ಲ. ಖಂಡಿತವಾಗಿಯೂ ನನ್ಗೆ ತುಂಬಾ ಇಷ್ಟ ಇದೆ ಕುಕಿಂಗ್ ಇಲ್ಲೇ ಮಾಡ್ಬೇಕು ಅನ್ನೋದು. ಆ, ನೋಡೋಣ, ಇನ್ನ ಫ್ರೀ ಆದ್ಮೇಲೆ ಖಂಡಿತವಾಗಿಯೂ ನಾನು ಕುಕಿಂಗ್ ವ್ಲಾಗ್ಸ್ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ. ನಾ ವ್ಲಾಗ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ಗೆ ತುಂಬಾ ಇಷ್ಟ ಆಗುತ್ತೆ ಈ ತರ ಓ- ಮ್, ಹಳ್ಳಿನಲ್ಲಿ ಇರೋದು, ಹಾಗೇನೆ ಹಳ್ಳಿನಲ್ಲಿ ಯಾವ ರೀತಿಯಾಗಿ ಜೀವನ ಮಾಡ್ತಾರೆ, ಹಾಗೇನೆ ಹಳ್ಳಿನಲ್ಲಿ ಅಡ್ಗೆ ಮಾಡೋದು, ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ನಾನು ವಿಡಿಯೋಸ್ ಮಾಡಕ್ಕೆ ಟ್ರೈ ಮಾಡ್ತೀನಿ.
ನಾಯಿ ನಾಯಿ ದೊಡ್ಡದಾಗ್ಬಿಟ್ಟಿದಂತೆ,
ನಾಯಿ ಚಿಕ್ಕದಾಗಿದೆ ಬಂದಿದ್ಲು ಇವಳು,
ಈಗ ದೊಡ್ಡದಾಗ್ಬಿಟ್ಟೈತೆ.
ಅದಕ್ಕೆ ಒಂದ್
ಓ ಬತ್ತೈತೆ, ಓ ಬತ್ತೈತೆ, ಏ ಅವನ್ ಮಾತಾಡ್ತಾನೆ ಅವಳ ಅತ್ತೆಲ್ಲ ಬತ್ತೈತೆ. ಓ ಅಲ್ಲ,
ಅವ್ವ.
ಎಲೆ
ಎಲ್ಲಿ
ಎಲೆ
ಅತ್ತೆ ಅತ್ತೆ
ಏ ಅಜ್ಜಿ ಎಲ್ಲ ಯಾವತ್ತೆ
ಒಪ್ಪತ್ತೇನ
ಇಲ್ಲಿ ಇಲ್ಲ ಇತ್ತಾಗ ಬನ್ನಿ.
ಸಮ್ಮ, ನಿಂಗೆ ಇಷ್ಟನಾ ಕ್ಯಾಟ್ ಅಂದ್ರೆ? ಹಿಡ್ಕೊಂಡೋಗದ ನಮ್ಮ ಮನೆಗೆ.
ಇನ್ನು ನಮ್ ಚಿಕ್ಕಮ್ಮವರು ನೋಡ್ಬೋದು ನೀವು, ಎಲ್ಲಾ ಗಿಡಗಳ್, ದಾಸವಾಳದ ಗಿಡ, ಕನಕಾಂಬ್ರ ಗಿಡ, ಹಾಗೇನೆ ಒಂದು ನಿಂಬೆ ಗಿಡ ಎಲ್ಲಾನು ನೆಟ್ಟಿದ್ದಾರೆ. ಈ ರೀತಿಯಾಗಿ ಒಂದು ಮನೆ ಮುಂದೆ ಮಿನಿ ಗಾರ್ಡನ್ ತರನೇ ಮಾಡ್ಕೊಂಡಿದ್ದಾರೆ. ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಲ್ವಾ? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈ ಒಂದು ಹಳ್ಳಿನಲ್ಲಿ ಈ ರೀತಿಯಾಗಿ ಒಂದು ಮನೆನ ಕಟ್ಕೊಂಡು ಫುಲ್ಲು ಒಂದು ಗಾರ್ಡನ್ ತರ ಮಾಡ್ಕೊಂಡು ಎಲ್ಲಾ ರೀತಿಯಾದಂತಹ ಆ, ಆ, ಎಲ್ಲಾ ರೀತಿಯಾದಂತಹ ಹೂ ಗಿಡ ಎಲ್ಲ ಬೆಳೆಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇನ್ನು ನನ್ನಂತೂ ತುಂಬಾ ಜನ ಮಾತಾಡಿಸ್ತಾರೆ, ಯಾಕಂದ್ರೆ ನಾನು ಇಲ್ಲೇ ಚಿಕ್ಕದ್ರಿಂದನೂ ಬೆಳ್ದಿದ್ದೀನಲ್ವಾ, ಹಂಗಾಗಿ ಇವಾಗ ಬಂದವ ಚೆನ್ನಾಗಿದ್ಯಾ ಅಂತ ಕೇಳಿದಾಗ ಎಷ್ಟು ಖುಷಿ ಆಗುತ್ತೆ ಅನ್ಬೇಡಿ. ಆ, ಪ್ರತಿಯೊಬ್ರುನು ಮಾತಾಡಿಸ್ತಾರೆ, ಯಾಕಂದ್ರೆ ನನ್ಗೆ ಪ್ರತಿಯೊಬ್ರು ಗೊತ್ತಲ್ವಾ, ಹಂಗಾಗಿ ಬಾಯ್ ತುಂಬಾ ಇವಾಗ ಬಂದವ ತಾಯಿ ಅಂತ ಅಂದಾಗ ಖುಷಿಯಿಂದ ರಿಪ್ಲೈ ಮಾಡೋದೇ ಒಂದು ಚಂದ. ಹ್ಮ್ ಇನ್ನು ನನ್ ಮಗಳನ್ನ ನೋಡ್ಬೇಕು ನೀವು, ನೋಡಿ ಎಲ್ಲ ದಾಸವಾಳದ ಹೂವೆಲ್ಲ ಕಿತ್ಕೊಂಡು <laughs> ಜಡೆಗೆ ಮಡ್ಕೊಬಿಟ್ಟಿದ್ದಾಳೆ. ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಉದ್ರೋಯ್ತು.
ಇಲ್ಲಿ ಯಾರು ಬಂದ್ರು ನೋಡು ಸಮ್ಮ, ಇವಾಗ ಬಂದ ಕಣವ.
ಇನ್ನು ನಾವ್ ಬಂದ್ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮವ್ವ ಬಂತು ಕರುಗಳನ್ನ ಇಟ್ಕೊಂಡು.
ಅದೇನೋ ಸಿಗುತ್ತೆ ಅಂತ ಎತ್ತಬೇಕು. ಹಿಂಗ ಅನ್ನಪ್ಪ, ಹಿಂಗೆ ಹಿಂಗನ್ನ ಎತ್ತಿಕೋ, ಹಿಂಗನ್ನ ಹಿಂಗೆ
ಹಿಂಗ ನಿಂಗೆ ಹಾಯ ನಾಯಿ
ಹಿಂಗನ್ನ ಹಿಂಗೆ ಹಿಂಗೆ ಹಿಂಗಂದೆ ನಿಂದೆ ಕಾಣಿಸ್ತಾ ಇಲ್ಲ ನೀನು ಹಿಂಗ್ ಮಾಡ್ಕೊಬಿಟ್ರೆ ತಲೆ ಹಂಗ ಹಂಗ ತೋರ್ಸ, ಹಿಂಗ್ ತೋರ್ಸ.
ಅಲ್ಲಿ ಅಲ್ಲಿ ಇಲ್ಲಿ ನೋಡ್ತೋ ನೋಡಿ ನಿಂಗೆ ಹಿಂಗ ಹಿಂಗನು
ಇಲ್ಲ ಎತ್ತು.
ಆಯ್ ಮಾಡ, ಆಯ್ ಮಾಡಲ್ಲಿ.
ಹ್ಮ್ ಸಾಕಾ? ಹ್ಮ್ ಸಾಕ.
ನಮ್ಮ ಅದೃಷ್ಟಕ್ಕೆ ಮರದ ಮೇಲೆ ಹಣ್ಣಾಗಿದ್ದಂತಹ ಒಂದು ಹಲಸಿನ ಹಣ್ಣು ಸಿಕ್ಕಿತಂತೆ, ನಮ್ಮ ಚಿಕ್ಕಪ್ಪ ಅವ್ರು ತಂದಿದ್ರು. ಹಂಗಾಗಿ ಕುಯ್ಸ್ಕೊಂಡು ಅದನ್ನ ತಿಂತಾ ಇದೀವಿ. ಇವಾಗೆಲ್ಲ ಹಲಸಿನ ಹಣ್ಣಿನ ಕಾಲ ಅಲ್ವಾ, ಹಂಗಾಗಿ ಹಲಸಿನ ಹಣ್ಣು ಇತ್ತು, ಆರಾಮಾಗಿ ತಿಂದಿದ್ದಾಯ್ತು.
ಹ್ಮ್.
ನಮ್ ಚಿಕ್ಕಪ್ಪ ಆಂಟಿ ಏನಿಲ್ಲ.
ಹ್ಮ್.
ಎಳೆ ಮರು ಎಳೆ ಮರದ ಮಾತ್ರ ಒಣ ಮರಿ ಹಣ್ಣು ಹಾಕ್ರೆ
ಎಳೆ ಮಾಡ್ಕೊ ಬಾ.
ಎಳೆ ಮರದ
ಅಲ್ಲಿ ಯಾರು ಮಾಡ್ಕೋರಲ್ಲ, ಅವಳೇ ಬಿತ್ತನೆ ಮಾಡ್ಕೊ.
ಸಾರಾಜಾಕರ್ ಇಸ್ಕೊಂಡು ಹಾಕ್ಬೇಕು. ಸಾರಾಜಾಕರ್ ಮಾತ್ರ ಚೆನ್ನಾಗಿ
ಹ್ಮ್ ಒಳ್ಳೆ ಹಣ್ಣು ಟೇಸ್ಟ್ ಕೊಟ್ಟಲ್ಲ.
ಕುಡ್ತಾ ಕುಡ್ತಾ ಟೇಸ್ಟ್ ಆಗಿತ್ತು. ಗೆಡ್ ಗೆಡ್ಡೆಲೆ ಬಿಡ್ತಾವ ಮಾತ್ರವ. ಇಷ್ಟಿಷ್ಟದಪ್ಪ ಹಣ್ಣು ಮಾತ್ರ. ಈಗ ಈಗ ಅದಲ್ಲ ಅಷ್ಟೇ ಅಷ್ಟೇದಪ್ಪ. ಹಾ, ಇಷ್ಟಿಷ್ಟದಪ್ಪ.
ನಮ್ಮ ಚಿಕ್ಕಮ್ಮರ ಮನೆ ಹಲಸಿನ ಹಣ್ಣನ್ನ ತಿನ್ಕೊಂಡು ಹಂಗೆ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಂದಿದ್ದಾಯ್ತು. ಅಷ್ಟರಲ್ಲಿ ಅವ್ವ ಕಾಫಿನ ಇಟ್ಟಿದ್ರು. ಬಂದ ತಕ್ಷಣನೇ ಮೊಮ್ಮಕ್ಳು ಹಾಗೇನೆ ಎಲ್ಲಾರ್ದು ಕೇರ್ ಮಾಡೋದು ನಮ್ಮ ಅವ್ವನ ಗುಣ. ಪ್ರತಿಯೊಬ್ರು ಅಷ್ಟೇ, ಯಾರಾದ್ರೂ ಮನೆಗೆ ಹೋಗ್ಲಿ ಇಷ್ಟೇ ಕೇರ್ ತಗೊಂಡು ಎಲ್ಲಾರ್ನು ನೋಡ್ಕೊಂತಾರೆ.
ಹಾಕಣ.
ಈ ಕರೆಕ್ಟ್ ಆಗದೆ ಕಣಮ್ಮ, ಸರಿಯಾಗದೆ.
ಹಾಂ,
ಸುಮ್ಮನೆ ಸ್ವೀಟ್ ಮಾಡ್ಬೇಡ ಜಾಸ್ತಿ, ಸರಿ ಐತಿ. ಹ್ಮ್ ಸಾಕು ಕಂದ್ಬಿಡವ.
ಇದ್ರೊಳಗೆ ಕಾಫಿ ಪುಡಿ ಇತ್ತಲ್ಲ, ಅದಕ್ಕೆ.
ಹ್ಮ್ ಹ್ಮ್ ಬಿಡು.
ತೀಯಲ್ಲ ಕಾಫಿ.
ಹ್ಮ್ ನಮ್ಮ ಅವ್ವನ ಕೈಲಿ ಕೆಲಸ ಮಾಡಿಸ್ತೀರಲ್ಲ ನೀವು, ಲೆಕ್ಕ ಹಾಕು.
ಕ್ವಾ ಉಂಕನ ಹಿಡ್ಕೊ.
ನಂಗೆ ಚಿಕ್ಕದವ ನಾ ಬೈತಾನೆ ನಮ್ಮ ಅಣ್ಣ ನಾನು.
ಹ್ಞೂ
ನಾವು ಮಧ್ಯಾಹ್ನ ಬಂದು ಇಲ್ಲ, ಅವಳು ಹೋದ್ಲಾ ಬೆಂಗಳೂರಲ್ಲಿಯ?
ಹಾಂ, ಅಲ್ಲಿ ಊರ್ನಲ್ಲಿ ಹಬ್ಬಕ್ಕೆ ಬಂದಿದ್ದು
ಹಾ ಹಾ
ಬೆರಳು ತೋರ್ಸಮ್ಮ, ಬೆರಳು ಬೆರಳು ತೋರ್ಸ.
ಚೇತು ಮನೇಲಿ ಇದ್ದದಾ? ಮಾಡ್ಬಿಡು. ಹ್ಞೂ,
ಹ್ಮ್
ಇರಲಿ ಬಿಡು.
ಹಾ, ಇನ್ನು ಸ್ಕೂಲಿಗೆ ಸೇರ್ಸಿಲ್ವೇನೋ?
ನಿನ್ನ ತೋರ್ಸು ನಂದು.
ತೋರ್ಸು, ನಿಂದು ತೋರ್ಸು ಸಮ್ಮ.
ಅವಳ ಅವಳಲ್ಲ ಚೇತು ಇರ್ತಿ. ಆ ಮಗು ಅದಲ್ಲ.
ಯಾರು?
ಯಾರು ಚೆನ್ನಾಗಿದೆ ಅಪ್ಪ?
ಓ ಹೌದಾ, ಪ್ರೆಗ್ನೆಂಟಾ? ಓಹೋ.
ನಿಂದೇ ಸೂಪರ್, ನಿಂದೇ ಸೂಪರ್.
ಹಾ? ಆ, ನಂದ.
ಹಾ.
ಹಾ, ಅದೇ ಡೈರೆಕ್ಟ್ ಎಲ್ ಕೆ ಜಿಗೆ.
ನನ್ ಮಗಳು ನೈಲ್ ಪಾಲಿಶ್ ಹಾಕಿಸ್ಕೊಂತಾ ಇದ್ದಾಳೆ, ಹಠ ಮಾಡಿ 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 ಹಾಕಿಸ್ಕೊಂಡ್ಲು ನೈಲ್ ಪಾಲಿಶು. ಇನ್ನು ಅಪ್ಪ ಮಗಳು ಆಟ ನೋಡಿ, ಬಂದಿರೋದು ಹಿಂಗೆ ಮಲ್ಕೊಂಡು ಇಬ್ರು ಮಾತಾಡ್ತವ್ರೆ. ಅಂದ್ರೂ ರಜಕ್ ಬಂದ್ಮೇಲೆ ತುಂಬಾ ಮಿಸ್ ಮಾಡ್ಕೊಂತೀವಿ ನಮ್ಮ ಮಗ್ಳನ್ನ. ಅಂದ್ರೆ ಮಕ್ಳು ಮನೇಲಿದ್ದು ಮನೇಲಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಹಂಗಾಗಿ ತುಂಬಾ ಪ್ರೀತಿ ಬಂದ್ಬಿಟ್ಟಿದೆ ಈಗ ಅಪ್ಪ ಮಗ್ಳು ಇಬ್ರಿಗೂನು. ಹಾಗೇನೆ ಹೊರ್ಗಡೆ ಕುತ್ಕೊಂಡು ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು. ಈ ರೀತಿಯಾಗಿ ಹೊರ್ಗಡೆ ಕುತ್ಕೊಂಡು ನೆಮ್ಮದಿಯಾಗಿ ಸಂಜೆ ಟೈಮ್ ಕಾಲ ಕಳೆಯೋದಂತೂ ಸಿಕ್ಕಾಪಟ್ಟೆ ಮಜಾ ಕೊಡುತ್ತೆ.
ಆ, ನಾವೂನು ತುಂಬಾ ಮಾತಾಡ್ತಾ ಇದ್ವಿ, ಹೋದವ್ರು ಬಂದವ್ರನ್ನೆಲ್ಲಾರ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಕೂತಿದ್ವಿ. ಹ್ಮ್ ಇದಾಗಿತ್ತು ಇವತ್ತಿನ ನಮ್ಮ ಒಂದು ವಿಡಿಯೋ. ಹಾಗೇನೆ ಆ ಹಸುಗಳೆಲ್ಲ ಸಾಕಿದಾರಲ್ವಾ ನಮ್ಮ ಮಾಮವರು, ಹ್ಮ್ ಹಂಗಾಗಿ ಹಸುಗಳೆಲ್ಲ ಕಟಾಕೋಕೆ ಈ ತರ ಎಲ್ಲ ಜಾಗ ಮಾಡ್ಕೊಂಡಿದ್ದಾರೆ. ಮತ್ತೆ ಆಡ್ಮರಿಗಳು ಕೂಡ ಇದಾವೆ ಎಲ್ಲಾನುನು ನೋಡ್ಕೊಂಡು ಅವರು ಕೆಲ್ಸಗಳೇ ಜಾಸ್ತಿ ಆಗ್ಬಿಡತ್ತೆ ಅವ್ರಿಗೆ. ಆಮೇಲೆ ನಮ್ಮವ್ವ ನಾವು ಅಪ್ರೂಪಕ್ಕೆ ಹೋಗಿದೀವಿ ಅಂತ ಹೇಳ್ಬಿಟ್ಟು ಚಿಕನ್ ಕಬಾಬ್ನ ಮಾಡಿದ್ರು. ಎಲ್ಲ ಪ್ರೀತಿಯಿಂದ ಕುತ್ಕೊಂಡು ತಿನ್ಕೊಂಡ್ ತಿಂದಿದ್ದಾಯ್ತು. ನೋಡ್ಬೋದು ಎಲ್ಲಾರುನು ಆರಾಮಾಗಿ ತಿನ್ಕೊಂಡ್ ಕೂತಿದ್ವಿ. ನಮ್ಮವ್ವ ಅಡ್ಗೆ ಮನೆಯಲ್ಲಿ ಕಬಾಬ್ ಬೇಯಿಸಿ ಬೇಯಿಸಿ ಕೊಡ್ತು ಅಷ್ಟೇ, ಎಲ್ಲಾನು ನಾವು ಖಾಲಿ ಮಾಡಾಕಿದ್ವಿ. ಇನ್ನು ಕಬಾಬ್ ಎಲ್ಲ ತಿನ್ಕೊಂಡು ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಯಾಕಂದ್ರೆ ಇನ್ನು ಅಮ್ಮ ಬೇಜಾರ್ ಮಾಡ್ಕೊಂತಾರೆ, ಇನ್ ಬಂದಾಗೆಲ್ಲ ಅಲ್ಗೋಗಿ ಇನ್ ಬರೋದೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಸಂಜೆ ಸುಮಾರು ಏಳುವರೆ ಎಂಟು ಗಂಟೆ ಆಗಿತ್ತು ಅನ್ಸುತ್ತೆ. ಸ್ವಲ್ಪ ಟೈಮ್ ಹೋಗೋದೇ ಗೊತ್ತಾಗಲ್ಲ ನಿಜವಾಗ್ಲೂನು. ಇಲ್ಲಿ ಟೈಮ್ ಹೋಗೋದೇ ಗೊತ್ತಾಗ್ಲಿಲ್ಲ ನಮ್ಗೆ. ಅಷ್ಟು ಬೇಗನೆ ಬಂದ್ರೂನು ಎಷ್ಟು ಬೇಗ ಆಯ್ತಪ್ಪ, ಇಷ್ಟು ಬೇಗ ಇಷ್ಟೊಂದು ಟೈಮು ಅಂತ ಹೇಳ್ಬಿಟ್ಟು ರಾತ್ರಿ ರಾತ್ರಿನೇ ಹೊರಟ್ಬಿಟ್ವಿ. ಈ ನಮ್ಮಂಗ್ ಬೇಜಾರಾಗ್ಬಾರ್ದು ಅಂತ ಹೇಳ್ಬಿಟ್ಟು ಬೇಗ ಹೊರಟಿದ್ದಾಯ್ತು. ನಾವು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಏಯ್ಟ್ ತರ್ಟಿ ನೈನ್ ಆಗಿತ್ತು ಅನ್ಸುತ್ತೆ. ಇನ್ನು ಊಟ ಮಾಡಿ ಮಲಗಿದ್ದಾಯ್ತು. ಇದಾಗಿತ್ತು ನಮ್ಮ ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.